ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನಿ.
ನೀವು ನೋಡ್ತಾ ಇದ್ದೀರಾ ಸನ್ಮಾರ್ಗ ಸುದ್ದಿ ಸಂಚಯ. ನಾನು ಶಂಶೀರ್ ಬೊಡೋಳಿ. ಎರಡು ಸಾವಿರದ ಇಪ್ಪತ್ತ ಮೂರರ ಡಿಸೆಂಬರ್ ಹನ್ನೊಂದರಂದು ಬೆಳಗಾವಿಯ ಹೊಸ ವಂಟಮೂರಿ ಎಂಬ ಗ್ರಾಮದಲ್ಲಿ ಮಹಿಳೆಯನ್ನ ವಿವಸ್ತ್ರಗೊಳಿಸಿ ಹಲ್ಲೆ ಮಾಡಿದ ಘಟನೆ ನಡೆದಿತ್ತು. ಈ ಕೇಸಿಗೆ ಸಂಬಂಧಿಸಿ ಹನ್ನೆರಡು ಮಂದಿಗೆ ಐದು ವರ್ಷ ಕಠಿಣ ಶಿಕ್ಷೆ ವಿಧಿಸಿ ಬೆಳಗಾವಿಯ ಕೋರ್ಟ್ ಮಹತ್ವದ ತೀರ್ಪನ್ನು ಪ್ರಕಟಿಸಿದೆ.
ಬಸಪ್ಪ ರುದ್ರಪ್ಪ ನಾಯಕ, ರಾಜು ರುದ್ರಪ್ಪ ನಾಯಕ, ಕೆಂಪಣ್ಣ ರಾಜುನಾಯಕ, ಪಾರ್ವತಿ ಬಸಪ್ಪ ನಾಯಕ, ಯಲ್ಲವ್ವ ರುದ್ರಪ್ಪ ನಾಯಕ, ಲಕ್ಕಪ್ಪ ರಾಜುನಾಯಕ, ಗಂಗವ್ವ ಬಸಪ್ಪ ವಾಲಿಕಾರ, ಸಂಗೀತ ಸದಾಶಿವ ಹೆಗ್ಗನಾಯಕ, ಸಂತೋಷ ಬಸಪ್ಪ ನಾಯಕ, ಶೋಭರಾಜು ನಾಯಕ, ಲಕ್ಕವ್ವ ಯಲ್ಲಪ್ಪ ನಾಯಕ, ಶಿವಪ್ಪ ರಾಯಪ್ಪ ವನ್ನೂರಿ ಶಿಕ್ಷೆಗೆ ಒಳಗಾದವರು. ಇನ್ನೋರ್ವ ಬಾಲಾಪರಾಧಿ ಕುರಿತು ವಿಚಾರಣೆ ಮುಂದುವರೆದಿದೆ. ತಾನು ಪ್ರೀತಿಸಿದ ಯುವತಿಯೊಂದಿಗೆ ಯುವಕ ಮನೆಯಿಂದ ಓಡಿ ಹೋಗಿದ್ದ. ಇದರಿಂದ ಸಿಟ್ಟಾದ ಯುವತಿ ಕುಟುಂಬಸ್ಥರು ಯುವಕನ ತಾಯಿಯನ್ನ ವಿವಸ್ತ್ರಗೊಳಿಸಿ ವಿದ್ಯುತ್ ಕಂಬಕ್ಕೆ ಕಟ್ಟಿ ಹಲ್ಲೆ ಮಾಡಿದ್ದರು. ಯುವಕನ ಮನೆಯನ್ನು ಧ್ವಂಸಗೊಳಿಸಿದ್ದರು. ಈ ಪ್ರಕರಣ ಇಡೀ ದೇಶದಲ್ಲಿ ಗಮನ ಸೆಳೆದಿತ್ತು. ಮಹಿಳೆ ಮೇಲೆ ಕ್ರೌರ್ಯ ಮೆರೆದವರ ವಿರುದ್ಧ ವ್ಯಾಪಕ ಆಕ್ರೋಶ ವ್ಯಕ್ತವಾಗಿತ್ತು. ಈ ಘಟನೆ ಕುರಿತಾಗಿ ಕಾಕತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಶಿಕ್ಷೆ ಪ್ರಕಟವಾಗುತ್ತಿದ್ದಂತೆಯೇ ನ್ಯಾಯಾಲಯದ ಹಾಲ್ನಲ್ಲಿ ಆರೋಪಿಗಳು ಮತ್ತು ಅವರ ಕುಟುಂಬಸ್ಥರು ಕಣ್ಣೀರು ಹಾಕಿದರು.
ಛತ್ತೀಸ್ಗಢದ ಗಾರಿಯಾಬಾದ್ ಜಿಲ್ಲೆಯ ದುಟ್ಕಾಯ ಗ್ರಾಮದಲ್ಲಿ ಹಿಂದೂ ಮತ್ತು ಮುಸ್ಲಿಮರ ನಡುವೆ ಘರ್ಷಣೆ ನಡೆದಿದೆ. ಮಾತ್ರವಲ್ಲ, ಅನೇಕ ಮುಸ್ಲಿಮರ ಮನೆಗಳಿಗೆ ಮತ್ತು ಆಸ್ತಿಪಾಸ್ತಿಗಳಿಗೆ ಹಾನಿ ಮಾಡಲಾಗಿದೆ. ಕನಿಷ್ಠ ಆರು ಮಂದಿ ಪೊಲೀಸರಿಗೆ ಗಾಯ ಆಗಿದೆ. ಆರಿಫ್, ಸಲೀಂ ಮತ್ತು ಇಮ್ರಾನ್ ಎಂಬ ಮೂವರು ಜಾಮೀನು ಪಡೆದು ಜೈಲಿನಿಂದ ಹೊರಗಡೆ ಬಂದ ಬಳಿಕ ಈ ಘರ್ಷಣೆ ಪ್ರಾರಂಭವಾಗಿದೆ.
ಈ ಮೂವರು ಗ್ರಾಮಕ್ಕೆ ಬಂದ ಬಳಿಕ ವಾಗ್ವಾದ ಶುರುವಾಗಿದೆ. ಆ ಬಳಿಕ ಪರಿಸ್ಥಿತಿ ಘರ್ಷಣೆಯತ್ತ ತಿರುಗಿದೆ. ಈ ಮೂವರ ಮನೆಯನ್ನ ದೊಡ್ಡದೊಂದು ಗುಂಪು ಸುತ್ತುವರೆದಿದೆ. ಅವರ ಮನೆಗಳಿಗೆ ಬೆಂಕಿ ಹಚ್ಚಿದೆ. ಹತ್ತಿರದ ಮನೆಗಳಿಗೂ ವಾಹನಗಳಿಗೂ ಬೆಂಕಿ ತಗುಲಿದೆ. ಜನರು ಪಲಾಯನ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಸ್ಥಳೀಯ ಮುಸ್ಲಿಮರು ಹೇಳಿದ್ದಾರೆ. ವ್ಯಕ್ತಿಗಳ ತಪ್ಪಿಗೆ ಇಡೀ ಸಮುದಾಯವನ್ನೇ ಮತ್ತು ಮನೆಗಳನ್ನೇ ಗುರಿ ಮಾಡಿರುವುದು ಏಕೆ ಎಂದು ಮುಸ್ಲಿಮರು ಪ್ರಶ್ನಿಸುತ್ತಿದ್ದಾರೆ. ಅವರು ತಪ್ಪು ಮಾಡಿದ್ದರೆ ಆ ಬಗ್ಗೆ ಪೊಲೀಸರಿಗೆ ದೂರು ನೀಡಬೇಕು. ಅದು ಬಿಟ್ಟು ಮುಸ್ಲಿಮರ ಮನೆಗಳಿಗೆ ಬೆಂಕಿ ಹಚ್ಚಿರುವುದರ ಅರ್ಥ ಏನು ಎಂದು ಮುಸ್ಲಿಮರು ಪ್ರಶ್ನಿಸಿದ್ದಾರೆ.
ಉತ್ತರ ಪ್ರದೇಶದ ಮಥುರಾ ಜಿಲ್ಲೆಯ ನೌಜಿಲ್ ಪ್ರದೇಶದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯ ಮೊಹಮ್ಮದ್ ಜಾನ್ ಇವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಶಾಲಾ ಅವಧಿಯಲ್ಲಿ ನಮಾಜ್ ಮಾಡುವಂತೆ ಮಕ್ಕಳಿಗೆ ಸಲಹೆ ನೀಡಿದ ಹಿನ್ನೆಲೆಯಲ್ಲಿ ದೂರು ದಾಖಲಾದ ಇಪ್ಪತ್ನಾಲ್ಕು ಗಂಟೆಗಳ ಒಳಗಡೆ ಈ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ.
bjp ಮಂಡಲಾಧ್ಯಕ್ಷ ದುರ್ಗೇಶ್ ಪ್ರಧಾನ್ ಅವರ ದೂರಿನಂತೆ ಶಿಕ್ಷಣಾಧಿಕಾರಿಯು ಅವರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಮಾತ್ರ ಅಲ್ಲ, ಸ್ಥಳೀಯ ಶಿಕ್ಷಣಾಧಿಕಾರಿಗಳಿಗೆ ತನಿಖೆಯ ಹೊಣೆಯನ್ನು ವಹಿಸಿಕೊಡಲಾಗಿದೆ. ಒಂದು ತಿಂಗಳ ಒಳಗೆ ವರದಿಯನ್ನು ನೀಡುವಂತೆ ಆದೇಶಿಸಲಾಗಿದೆ ಎಂದು ಶಿಕ್ಷಣಾಧಿಕಾರಿ ತಿಳಿಸಿದ್ದಾರೆ. ಆದರೆ ಕೇವಲ ಇಪ್ಪತ್ನಾಲ್ಕು ಗಂಟೆಯ ಒಳಗಡೆ ಮುಖ್ಯೋಪಾಧ್ಯಾಯರನ್ನ ಸಸ್ಪೆಂಡ್ ಮಾಡಿರುವುದಕ್ಕೆ ಸಾರ್ವಜನಿಕವಾಗಿ ವಿರೋಧ ವ್ಯಕ್ತವಾಗಿದೆ. ಯಾವುದೇ ತನಿಖೆಯನ್ನು ಕೈಗೊಳ್ಳದೆ ಮತ್ತು ಸ್ಪಷ್ಟನೆಯನ್ನು ಕೇಳದೆ ಸಸ್ಪೆಂಡ್ ಮಾಡಲಾಗಿದೆ ಎಂದು ಆರೋಪಿಸಲಾಗಿದೆ. ನಮಾಜಿನ ಬಗ್ಗೆ ಯಾವುದೇ ಪೋಷಕರು ಪ್ರಶ್ನಿಸಿರಲಿಲ್ಲ, ಯಾವುದೇ ದೂರನ್ನು ದಾಖಲಿಸಿರಲಿಲ್ಲ. ಕೇವಲ ರಾಜಕೀಯ ಒತ್ತಡದಿಂದ ಈ ಕ್ರಮ ಕೈಗೊಳ್ಳಲಾಗಿದೆ ಎಂದು ಶಿಕ್ಷಕರು ಹೇಳಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಸರಸ್ವತಿ ವಂದನಾ ಮತ್ತು ಇತರ ಬಹುಸಂಖ್ಯಾತ ಧರ್ಮದ ಆರಾಧನಾ ಕರ್ಮಗಳನ್ನು ಆಗಾಗ ಮಾಡಲಾಗ್ತಿದೆ. ಆ ಬಗ್ಗೆ ಯಾವುದೇ ವಿರೋಧ ಇಲ್ಲ. ಕೇವಲ ಮುಸ್ಲಿಂ ಶಿಕ್ಷಕರನ್ನ ಮಾತ್ರ ಈ ಹೆಸರಿನಲ್ಲಿ ದಂಡಿಸಲಾಗಿದೆ ಎಂದು ಗ್ರಾಮದ ಓರ್ವ ಸಾಮಾಜಿಕ ಕಾರ್ಯಕರ್ತರು ಹೇಳಿದ್ದಾರೆ.
ಕೇಂದ್ರ ಸಹಾಯಕ ಸಚಿವ ರವನೀತ್ ಬಿಟ್ಟು ಮತ್ತು rahul gandhi ಯ ನಡುವೆ ಸಂಸತ್ ದ್ವಾರದಲ್ಲಿ ನಡೆದ ಮಾತಿನ ಚಕಮಕಿಯ video ವೈರಲ್ ಆಗ್ತಾ ಇದೆ. ಸಂಸತ್ ಕಲಾಪ ಆರಂಭ ಆಗುವುದಕ್ಕಿಂತ ಮೊದಲು ಆ ದ್ವಾರದಲ್ಲಿ ಈ ನಾಟಕೀಯ ಬೆಳವಣಿಗೆ ನಡೆಯಿತು. ಸಂಸತ್ತಿನಿಂದ ಸಸ್ಪೆಂಡ್ ಮಾಡಲಾದ congress ಎಂಪಿಗಳು ಸಂಸತ್ ದ್ವಾರದಲ್ಲೇ ಪ್ರತಿಭಟನೆ ನಡೆಸ್ತಾ ಇದ್ದ ಸ್ಥಳಕ್ಕೆ rahul gandhi ಆಗಮಿಸಿದ ಬಳಿಕ ಈ ಘಟನೆ ನಡೆದಿರುವಂಥದ್ದು.
ಪಾರ್ಲಿಮೆಂಟ್ನಿಂದ ಸಸ್ಪೆಂಡ್ ಆದವರ ಜೊತೆ rahul gandhi ನಿಂತಿದ್ದಾಗ ಈ ಘಟನೆ ನಡೆದಿದೆ. ಹಸ್ತಲಾಘವಕ್ಕಾಗಿ rahul gandhi ಕೈ ಮುಂದೆ ಮಾಡಿದಾಗ ಬಿಟ್ಟು ತಿರಸ್ಕರಿಸಿದ್ರು. ದೇಶದ ಶತ್ರುಗಳು ಎಂದು ಸಸ್ಪೆಂಡ್ ಆದ ಸಂಸದರನ್ನ ಕರೆದ್ರು. ಧರಣಿ ನಡೆಸುತ್ತಿರುವ ಸಂಸದರನ್ನ ನೋಡಿ ಯುದ್ಧ ಗೆದ್ದವರ ರೀತಿಯಲ್ಲಿ ಕುಳಿತಿದ್ದಾರೆ ಎಂದು ವ್ಯಂಗ್ಯವಾಡಿದ್ರು. ಇದರ ಬೆನ್ನಿಗೆ rahul gandhi ತಿರುಗಿ ಬಿದ್ರು. ನೋಡಿ, ಓರ್ವ ದ್ರೋಹಿ ಬರ್ತಾ ಇದ್ದಾನೆ, ಅವನ ಮುಖವನ್ನ ನೋಡಿ ಎಂದು ಜೋರಾಗಿ ಹೇಳಿದ್ರು. ಉಳಿದ ಎಂಪಿಗಳು ಕೂಡ ಬಿಟ್ಟು ಅವರ ಕಡೆಗೆ ಕೈ ತೋರಿಸಿ ವಿರೋಧ ಸೂಚಿಸಿದ್ರು. ಇದರ ಬೆನ್ನಿಗೆ rahul gandhi ತಿರುಗಿ ಬಿದ್ರು. ನೋಡಿ, ಓರ್ವ ದ್ರೋಹಿ ಬರ್ತಾ ಇದ್ದಾನೆ, ಅವನ ಮುಖವನ್ನು ನೋಡಿ ಎಂದು ಜೋರಾಗಿ ಹೇಳಿದ್ರು. ಉಳಿದ ಎಂಪಿಗಳು ಕೂಡ ಬಿಟ್ಟು ಅವರ ಕಡೆಗೆ ಕೈ ತೋರಿಸಿ ವಿರೋಧ ಸೂಚಿಸಿದ್ರು. ಈ ಬಿಟ್ಟು ಅವರು congress ಮುಖಂಡ ಮತ್ತು ಪಂಜಾಬ್ನ ಮಾಜಿ ಮುಖ್ಯಮಂತ್ರಿ ಆಗಿದ್ದ ಬಿಯಾಂತ್ ಸಿಂಗ್ ಅವರ ಕಿರಿಯ ಮಗ. ಇವರು ಲೋಕಸಭೆ ಮತ್ತು ರಾಜ್ಯಸಭೆ ಎರಡರಲ್ಲೂ congress ಅನ್ನು ಪ್ರತಿನಿಧಿಸಿದ್ರು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾರ್ವತ್ರಿಕ ಚುನಾವಣೆಗಿಂತ ತುಸು ಮೊದಲು bjp ಸೇರ್ಪಡೆಗೊಂಡರು. ಬಳಿಕ ರಾಜ್ಯಸಭಾ ಸದಸ್ಯತ್ವವನ್ನು ಪಡೆದರು.
ಉತ್ತರಾಖಂಡದ ಕೋಟದ್ವಾರ್ನಲ್ಲಿ ಇತ್ತೀಚೆಗೆ ನಡೆದ ಘಟನೆ ಮತ್ತು ಸಾಮರಸ್ಯವನ್ನು ರಕ್ಷಣೆ ಮಾಡುವುದಕ್ಕಾಗಿ ಹೊರಟ ದೀಪಕ್ ಕುಮಾರ್ ಎಂಬ ವ್ಯಕ್ತಿ ಮೇಲೆ ಪೊಲೀಸರು ಕೇಸು ದಾಖಲಿಸಿರುವುದಕ್ಕೆ ಜಮಾತ್ ಇಸ್ಲಾಂ ಹಿಂದ್ ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ಕೋಮು ಸಾಮರಸ್ಯವನ್ನು ರಕ್ಷಣೆ ಮಾಡುವವರ ವಿರುದ್ಧ ಕಾನೂನಿನ ಭಯಾನಕ ದುರುಪಯೋಗವನ್ನು ಈ ಕ್ರಮ ಎತ್ತಿ ತೋರಿಸುತ್ತದೆ. ನ್ಯಾಯ, ಹೊಣೆಗಾರಿಕೆ ಮತ್ತು ಸಾಂವಿಧಾನಿಕ ಮೌಲ್ಯಗಳ ರಕ್ಷಣೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಈ ಬೆಳವಣಿಗೆ ಹುಟ್ಟುಹಾಕುತ್ತದೆ ಎಂದು ರಾಷ್ಟ್ರೀಯ ಉಪಾಧ್ಯಕ್ಷ ಸಲೀಂ ಇಂಜಿನಿಯರ್ ಹೇಳಿದ್ದಾರೆ.
ದೀಪಕ್ ಕುಮಾರ್ ಮತ್ತು ವಿಜಯ್ ರಾವತ್ ಅವರ ಧೈರ್ಯವನ್ನ ಜಮಾತಿ ಇಸ್ಲಾಮಿ ಹಿಂದ್ ಶ್ಲಾಘಿಸುತ್ತದೆ ಎಂದು ಪ್ರೊಫೆಸರ್ ಸಲೀಂ ಇಂಜಿನಿಯರ್ ಹೇಳಿದ್ದಾರೆ. ಭಯ ಮತ್ತು ಬೆದರಿಕೆಯನ್ನ ಮೀರಿ ಇತರರ ನೆರವಿಗೆ ಧಾವಿಸುವ ಇಂತಹ ಧೈರ್ಯದ ಕೃತ್ಯಗಳು ದೇಶದ ಸಾಮರಸ್ಯವನ್ನು ಬಲಪಡಿಸುತ್ತದೆ ಎಂದವರು ಹೇಳಿದ್ದಾರೆ. ಆದರೆ ಇವರಿಬ್ಬರ ವಿರುದ್ಧ ಪೊಲೀಸರು ಕೇಸ್ ದಾಖಲಿಸಿರುವುದು ದುಃಖಕರವಾಗಿದೆ. ಕೋಮು ಸಾಮರಸ್ಯಕ್ಕಾಗಿ ಕೆಲಸ ಮಾಡುವವರಿಗೆ ಈ ಕೇಸು ಕೆಟ್ಟ ಸಂದೇಶವನ್ನು ಸಾರುತ್ತದೆ ಎಂದು ಅವರು ಹೇಳಿದ್ದಾರೆ.
ಇದು ಈ ಹೊತ್ತಿನ sanmarga ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.